ಈ ಆಯುರ್ವೇದಿಕ್ ಭಸ್ಮ ಇದ್ದರೆ ಸಾಕು, ಕೇವಲ ಅರ್ಧದಿಂದ ಒಂದು ಚಿಟಿಕೆ ನಿಮ್ಮ ಎಷ್ಟೋ ವರ್ಷದ ಬಂಗು ಮಾಯ. ಅದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದೊಂದು ಭಸ್ಮ ಇದ್ದರೆ ಸಾಕು. Welcome to my channel once again.
ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. So happy Deepavali to each and every one, ನನ್ನ ಚಾನಲಲ್ಲಿರೋ ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಯಾಕೆ ಗೊತ್ತಾ? ದೀಪಾವಳಿ ಅಲ್ವಾ? ಸೊ ಯೆಟ್ ಅಗೇನ್ ಇವತ್ತು ಆಯುರ್ವೇದಿಕ್ ಭಸ್ಮ ತಂದಿದ್ದೀನಿ. ಆಯುರ್ವೇದಿಕ್ ಭಸ್ಮ ಅದು ಅಷ್ಟು ಈಸಿ ಅಲ್ಲ ಮಾಡೋದು, ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ. ಅದಕ್ಕೆ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದೆ. ಈ ಆಯುರ್ವೇದಿಕ್ ಭಸ್ಮ ಮಾಡೋದ್ರಿಂದ 100ಗೆ 1000% ಪಿಗ್ಮೆಂಟೇಷನ್ ಚೇಂಜಸ್ಸು ಒಂದೇ ದಿನದಲ್ಲಿ ಗೊತ್ತಾಗುತ್ತೆ, ಒಂದೇ ದಿನದಲ್ಲಿ. ಸೊ ಈ ಭಸ್ಮ ನಾನು ಸುಮಾರಷ್ಟು ತಿಂಗಳ ಕೆಳಗಡೆ ಮಾಡಿದ್ದೆ. ಅದನ್ನು ಸುಮಾರು ಜನ ತುಂಬ ಕಷ್ಟ ಮಾಡೋದು ಅಂತ ಹೇಳ್ತಿದ್ರು. ಬಟ್ ಇವತ್ತು ಅದನ್ನು ಈಸಿ ಮಾಡಿದ್ದೀನಿ. ಸಿಂಪಲ್ ಸಿಂಪಲ್ ಟ್ರಿಕ್ಸ್ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. Welcome to Hema Nagaraj Vlogs. ನಾನು ಹೇಮಾ. ಫಸ್ಟು ಭಸ್ಮ ಇಲ್ಲದೆ ರಾ ಫಾರ್ಮಲ್ಲಿ ಯೂಸ್ ಮಾಡಬೇಡಿ, ನಾನೇ ಹೇಳ್ತೀನಿ, ಅದು it's of no use. ಭಸ್ಮ ಮಾಡಿ, ಭಸ್ಮಕ್ಕೆ ಚಾಕು ಬಳಸಿದ್ದೀನಿ, ಅಂದರೆ ನೈಫ್, ಸ್ಪೂನು ಇದು ಆಗಲ್ಲ. ಸೊ ಯಾವ ಪಾತ್ರೆಯಲ್ಲಿ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರಾಗಿ ಹೇಳಿದ್ದೀನಿ. ಬನ್ನಿ ಒಂದ್ಸಲ ನೋಡ್ಕೊಂಬಂದ್ಬಿಡಿ ಏನೇನು ಪ್ರಿಪ್ರೇಷನ್ ಮಾಡಿದೆ ಅಂತ.
ಬಂಗ್ನ ಹೋಗ್ಲಾಡ್ಸೋಕ್ಕೆ ಮುಂಚೆ ನಾವು ಎಕ್ಸ್ಫೋಲಿಯೇಷನ್ ಮಾಡಬೇಕಾಗುತ್ತೆ, ಯಾಕಂದರೆ ಪೋರ್ಸ್ನ ಓಪನ್ ಮಾಡಬೇಕು. ಅದರಲ್ಲಿ ರಾಮಬಾಣವಾಗಿ ಕೆಲಸ ಮಾಡೋದು ಒಂದು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಚಮಚದಷ್ಟು ಕಸ್ತೂರಿ ಅರ್ಶಿನ, ವನಶ್ರೀ ಆರ್ ನಿರ್ಮಲ್ ಬ್ರ್ಯಾಂಡ್, ಇವೆರಡು ಬ್ರ್ಯಾಂಡ್ ಬಿಟ್ಟರೆ ಬೇರೆ ಬ್ರ್ಯಾಂಡು ನನಗೆ ಐಡಿಯಾನೂ ಇಲ್ಲ. ಇದು ಎಕ್ಸಲೆಂಟ್ ರಿಸಲ್ಟ್. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಒಂದು ಐರನ್ ತವಾನೇ ಬೇಕಿದ್ದಕ್ಕೆ, ಅಥವಾ ಮಣ್ಣಿನ ಪಾತ್ರೆ ಆಗುತ್ತೆ ಇದೊಂದು ಪ್ರೊಸೀಜರ್ಗೆ. ಒಂದು ಚಮಚ ಕಡಲೆ ಹಿಟ್ಟು, ಅರ್ಧ ಚಮಚದಷ್ಟು ಕಸ್ತೂರಿ ಅರ್ಶಿನ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಸಿಮ್ಮಲ್ಲಿರಬೇಕು, ಕಲರ್ ಚೇಂಜ್ ಆಗೋವರೆಗೂ. ಓಕೆ, ಇದನ್ನಾದಮೇಲೆ ಇವತ್ತು ನಾನು ಆಯುರ್ವೇದಿಕ್ ಭಸ್ಮ ಹೇಳ್ಕೊಡ್ತಿದ್ದೀನಿ. ಡೀಪ್ ಇನ್ಸೈಡ್ ಪಿಗ್ಮೆಂಟೇಷನ್ನ ತೆಗೆಯೋ ಶಕ್ತಿ ಇದೆ ಈ ಭಸ್ಮಕ್ಕೆ. ಓಕೆ, ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಫ್ರೆಂಡ್ಸ್. ಇದನ್ನು ಕಲರ್ ನೋಡಿ ಯಾವ ಮಟ್ಟಕ್ಕೆ ಚೇಂಜ್ ಆಗಿದೆ ಅಂತ. ಸೊ ಇದನ್ನು ಬೌಲ್ಗೆ ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಆರಲಿ. 1:2:1 ಅಂದ್ಕೊಳ್ಬೋದು. 2 ಚಮಚ ಕಡಲೆ ಹಿಟ್ಟಿಗೆ 1 ಚಮಚ ಕಸ್ತೂರಿ ಅರಿಶಿನ. ಓಕೆ, ಇಲ್ಲಿ ನಾನು ಅಮೆಜಾನ್ನಲ್ಲಿ ಇದನ್ನು ತರಿಸಿದ್ದೀನಿ, ಆಲಮ್ ಕಲ್ಲು. ಇದು ಸುಮಾರು ಒಂದು 6 ಮಂತ್ಸ್ ಆಯಿತು ನಾನು ತರಿಸಿ, ಏನೂ ಆಗಲ್ಲ. ಇವತ್ತು ನಾನು ಭಸ್ಮ ಮಾಡ್ತಾಯಿದ್ದೀನಿ. ಭಸ್ಮ ಬೇಕೇ ಬೇಕು, ಆಲಮ್ ಕಲ್ದು ಭಸ್ಮ ಇಲ್ಲ ಅಂದರೆ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಆಯುರ್ವೇದದಲ್ಲಿ ಇದು ಇಂಪಾರ್ಟೆಂಟ್ ಪ್ರೊಸೀಜರ್. ಈ ಥರ ಬರುತ್ತೆ ಕಲ್ಲು ನಿಮಗೆ. ಇದನ್ನು ಭಸ್ಮ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಭಸ್ಮ ಯಾವುದಂದರೆ ಆ ಪಾತ್ರೆಯಲ್ಲಿ ಮಾಡೋಕ್ಕಾಗಲ್ಲ, ಪ್ಲಸ್ ಇವಾಗ ಸ್ಪೂನೆಲ್ಲ ತೊಗೊಂಡು ಮಾಡೋಕ್ಕಾಗಲ್ಲ ಭಸ್ಮನ. 299 ಏನೋ ಕೊಟ್ಟೆ, ಆಫರಲ್ಲಿತ್ತು. ಅಥವಾ ನಮ್ಮ ಆಲಮ್ ಇದನ್ನು ಕಲ್ಲೇ ತೊಗೊಂಡು ಬಂದು ನೀವು ಪುಡಿ ಮಾಡ್ಕೊಳ್ಬೋದು ನಮ್ಮ ಆಯುರ್ವೇದದು. ಎನಿಹೌ ನಿಮ್ಮ ಕಂಫರ್ಟ್ ಝೋನ್ ನೋಡ್ಕೊಳ್ಳಿ, ಇದಾದರೂ ತೊಗೊಳ್ಳಿ ಅಥವಾ ಅಮೆಝಾನಲ್ಲಾದರೂ ತೊಗೊಳ್ಳಿ. ಈಗ ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಈಗಾಗಲೇ ನಾನು ಒಂದು ಡಬ್ಬ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಅದರಲ್ಲಿ ನೋಡಿ ಈ ಥರ ಡಬ್ಬದಲ್ಲಿ ಮಾಡಿಟ್ಕೊಂಡಿದ್ದೀನಿ ನಾನು. ಐರನ್ ತವಾನೇ ಹಾಕಬೇಕು, ಕಂಡೀಷನ್ಸ್ ಇವೆಲ್ಲ. ಮತ್ತು ಚಾಕುಲೇ ಇದನ್ನು ಎಬ್ಬಬೇಕು, ಸ್ಪೂನಲ್ಲಿ ಏನಾರು ಎಬ್ಬಕ್ಕೆ ಹೋದರೆ ಅದು ಅಂಟ್ಕೊಂಬಿಡುತ್ತೆ, ನಿಮಗೆ ಬರಲ್ಲ ಅದು ಪೌಡ್ರ್ ಫಾರ್ಮಲ್ಲಿ. ಓಕೆ, ಸೊ ನಾನೊಂದು
ಎಷ್ಟು ಬೇಕೋ ಅಷ್ಟನ್ನು ಸ್ಟವ್ದ ಮೇಲೆ ಹಾಕ್ಕೊಂಡು ಈಗ ಸ್ಟವ್ ಆನ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಹೈ ಫ್ಲೇಮಲ್ಲಿ ಅದನ್ನು ಮೆಲ್ಟ್ ಆಗಬೇಕು, ಕರಗಬೇಕು. ಅದು ನೀರಾಗುತ್ತೆ, ನೀರಾಗಿ ಪೌಡ್ರ್ ಆಗುತ್ತೆ, ಕಲ್ಲಿಂದ ನೀರಾಗಿ ಪೌಡ್ರ್ ಆಗುತ್ತೆ ಅದು. ಓಕೆನಾ? 3 ಸ್ಟೆಪ್ಸು. ಫಸ್ಟು ಕಲ್ಲು, ಸೆಕೆಂಡು ನೀರು, ತರ್ಡು ಪೌಡ್ರು, ಅದು ಗಟ್ಟಿಗಾಗಿ. ಸೊ ನಾವು ಚಾಕುವಿಂದ ಅದನ್ನು ಎತ್ತಾ ಬರಬೇಕು. ಅದು ಆರಿದ ಮೇಲೆ ನಿಮಗೆ ಪೌಡ್ರ್ ಫಾರ್ಮಲ್ಲಿ ಬರುತ್ತೆ, ಹೇಳಿದ್ದೀನಿ. ಆರಬೇಕು. ನೀವು ಬಿಸಿಲು ಅದನ್ನು ಇದು ಮಾಡೋಕ್ಕೋದ್ರೆ ಅದು ಅಂಟ್ಕೊಳ್ಳುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ. ಭಸ್ಮ ಇಲ್ಲದೆ ಈ ಪ್ರೊಸೀಜರ್ ಮಾಡೋಕ್ಕೆ ಹೋಗಬೇಡಿ, ಭಸ್ಮ ಬೇಕೇ ಬೇಕು, ಆಯಿತಾ? ನೋಡಿ, ಇವಾಗೇನ ನೀವು ಸ್ಟೌವಲ್ಲಿ ಬಿಸಿ ಇದೆಯಲ್ಲ, ಈಗ ಅದನ್ನು ಪೌಡ್ರು ಮಾಡೋಕ್ಕೆ ತೆಗಿಯೋಕ್ಕೆ ಹೋದಾಗ ಅದು ಬರೋಲ್ಲ. ಚೆನ್ನಾಗಿ ಅದು ಕರಗಿದ ಮೇಲೆ ಚಾಕು ಸಹಾಯದಿಂದ ನಾನು ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಓಕೆ, ಮತ್ತು ಬಿಸಿಲು ನಾವು ಮಾಡೋಕ್ಕೆ ಹೋದಾಗ ಚಾಕು ಅಂಟ್ಕೊಳ್ಳೋ ಚಾನ್ಸಸ್ಸು ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಐರನ್ ತವಾ, ಇದು ಹೈಯಲ್ಲಿರಬೇಕು ಫ್ಲೇಮು, ಚಾಕುಲ್ ಮಾಡಬೇಕು, ಕಲ್ಲಿಂದ ನೀರು, ನೀರಿಂದ ಪುಡಿ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಓಕೆನಾ? ಸೊ ಇವಾಗ ಚೆನ್ನಾಗಿ ಕೆರಿತೀನಿ ನೋಡಿ. ಈ ಕಡೆ ಒಂದು 5 to 8 minutes procedure ಇದು.
ಡಿಪೆಂಡ್ಸ್ ಆನ್ the ಕಲ್ಲು ಎಷ್ಟು ಹಾಕಿದ್ದೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ನೋಡಿ, ಒಂದು ಕಡೆಯಿಂದ ಕೆರ್ಕೊಂಡು ಬರ್ತಾ ಇದ್ದೀನಿ ಆ ಕಡೆ ಚಾಕು ಸಹಾಯದಿಂದ ನಿಮಗೆ ಪೌಡ್ರು ಗೊತ್ತಾಗ್ತಿರುತ್ತೆ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಪೌಡ್ರು ಬಂದ್ಬಿಡುತ್ತೆ ಅಂತ. ಇದನ್ನು ನೀವು ಎಷ್ಟು ವರ್ಷ, 20-30 ವರ್ಷ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗೋಲ್ಲ ಈ ಭಸ್ಮ. ಕಲ್ಲು 50-100 ವರ್ಷ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗೋಲ್ಲ. ಓಕೆನಾ? ನೋಡಿ ಈ ಥರ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಕಂಪ್ಲೀಟಾಗಿ ಕಲ್ಲುಗಳು ಕರ್ದಿದೆ, ಕರ್ಗೋಗಿದೆ.
ಸೊ ಈಗ ನೋಡಿ, ಒಂದು ಕಡೆಯಿಂದ ಅದನ್ನು ಸ್ಕ್ರ್ಯಾಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ನಿಮಗೆ ಪೌಡರ್ ನೋಡಿ, ನಾನು ಬಿಸಿಲು ಮಾಡೋಕ್ಕೋದ್ರೆ ಚಾಕುಲೇ ಅಂಟ್ಕೊಂಡ್ಬಿಡುತ್ತೆ ಅದು. ಅದು ತೆಗಿಯೋದು ಇನ್ನೊಂದು ಪ್ರೊಸೀಜರ್ ಆಗುತ್ತೆ. ಸ್ವಲ್ಪ ಇದು ಆರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿಣಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಆ ಕಡೆ ನಮ್ಮ ಇದು ಆರ್ತಾ ಇದೆ ಭಸ್ಮ ಆಯುರ್ವೇದಿಕ್, ಒಂದು 5 ನಿಮಿಷ ಆರಲಿ. ಈ ಪೌಡ್ರು ರೆಡಿ ಇದೆ ಈಗ. ಓಕೆನಾ? ಈಗ ಈ ಭಸ್ಮ ನೋಡಿ ಕಂಪ್ಲೀಟಾಗಿ ಆರಿದೆ, ಅಂದರೆ ಒಂದು ಪೋರ್ಷನ್ ಆರಿದೆ, ಇನ್ನೊಂದು ಪೋರ್ಷನ್ ಬಿಸಿ ಇದೆ. ನೀಟಾಗಿ ನೋಡಿ, ಸ್ಪೂನಲ್ಲಿ ಎಷ್ಟು ನೀಟಾಗಿ ಬಂದ್ಬಿಡುತ್ತೆ ನಿಮಗೆ ಈ ಭಸ್ಮ. ಮತ್ತೆ ಹೇಳ್ತಿದ್ದೀನಿ, ಐರನ್ ತವಾನೇ ಆಗಬೇಕು, ನಾನ್ ಸ್ಟಿಕ್ಕಲ್ಲಿ ಯೂಸ್ ಇಲ್ಲ, ಝೀರೋ ರಿಸಲ್ಟ್ ಬರುತ್ತೆ ನಿಮಗೆ. ಸೊ ಐರನ್ ತವದಲ್ಲೇ ಮಾಡಬೇಕು ಈ ಪ್ರೊಸೀಜರ್ನ. ನಾ ಹೇಳ್ದಂಗೆ ಕಲ್ಲು, ನೀರು, ಪೌಡ್ರು, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. 3 ಸ್ಟೆಪ್ಸ್ ನೋಡಿ. ಇಷ್ಟೇ ಭಸ್ಮ ಸದ್ಯಕ್ಕೆ ಬೇಕಾಗಿರೋದು, ಅಂದರೆ ಒಂದು 2ರಿಂದ 3 ಚಿಟಿಕೆ ಅಂದ್ಕೊಳ್ಳಿ. ಈಗ ಈ ಪ್ರೊಸೀಜರ್ ಆರಿದೆ, ಅಂದರೆ ಅದೇನು ಮಿಕ್ಸ್ಚರ್ ಇದೆಯೋ ಕಡಲೆ ಹಿಟ್ಟು, ಅರಿಶಿನ ಮತ್ತು ಅದಕ್ಕೆ ಕಾಫಿ ಪೌಡ್ರು ಮತ್ತು ಭಸ್ಮ ಹಾಕಿದ್ದೀನಿ. ಭಸ್ಮ ಹಾಕ್ಕೊಂಡು ಒಂದಿನದ ಮೊಸರು, ಗಟ್ಟಿ ಮೊಸರು, ಹಂಕರ್ಡು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಎಕ್ಸ್ಟ್ರಾ ಪೌಡರ್ ನೋಡಿ ಈ ಥರ ಒಂದು ಪೌಡ್ರು ಮಾಡಿಟ್ಕೊಂಡು ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ಯಾವಾಗ ಬೇಕಾದರೂ ಮೊಸರು ಹಾಕ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಇದು ಡೀಪ್ ಇನ್ಸೈಡ್ ಹೈಪರ್ ಪಿಗ್ಮೆಂಟೇಷನ್ಗೆ ರಾಮಬಾಣ, ವರ್ಷಾನುಗಟ್ಟಲೆ ಇಂದಿರೋ ಬಂಗಿಗೆ. ಬಟ್ ಭಸ್ಮ ಮಾಡ್ಕೊಳ್ಳಿ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. ಇಷ್ಟರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನೋಡಿ, ಇದನ್ನು ನಾನು ಪ್ಯಾಕ್ ಮಿಕ್ಕಿ ಪೌಡ್ರನ್ನ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಟ್ರೀಟಿ ಆಯಿಲ್ ಬೇಕೇ ಬೇಕು, ಎಸೆನ್ಷಿಯಲ್ ಆಯಿಲ್ 3 ಹೇಳ್ತೀನಿ. ಇದು ಬಂಗಿಗೆ ರಾಮಬಾಣ, ಡೀಪ್ ಇನ್ಸೈಡ್ ಹೋಗಿ ಇದು ಪೆನಿಟ್ರೇಟ್ ಆಗಿ ಇದು ಕೆಲಸ ಶುರು ಮಾಡುತ್ತೆ. ಜೋಜೋಬಾ ಆಯಿಲು ಟ್ರೀ ಆಯಿಲು ಮತ್ತು ಲ್ಯಾವೆಂಡರ್ ಆಯಿಲ್. ಯಟ್ ಅಗೇನ್ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ ನೋಡ್ಕೊಳ್ಳಿ. ಎರಡು ಹೋಲಿದೆ, ಚಿಕ್ಕ ಹೋಲಾದರೆ 2 ಡ್ರಾಪ್ ಹಾಕ್ಕೊಳ್ತೀನಿ, ದೊಡ್ಡ ಸೂಟಲ್ಲಿ ನಾನು 1 ಡ್ರಾಪ್ ಹಾಕ್ಕೊಳ್ತೀನಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋ.
ನೋಡಿದ್ರಲ್ಲ, ಫಸ್ಟು ಹಸಿ ಹಾಲಲ್ಲಿ ಮುಖ ವಾಶ್ ಮಾಡಿರಬೇಕು, ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿರಬೇಕು, ಸ್ಕಿನ್ ವೈಟ್ನಿಂಗಲ್ಲಿ ಮುಖ ವಾಶ್ ಮಾಡಿರಬೇಕು. ಯಟ್ ಅಗೇನ್ ಈಗ ನಾನು 3 ಆಯಿಲ್ ಹೇಳ್ತೀನಿ ನಿಮಗೆ. ಟ್ರೀಟಿ ಆಯಿಲ್, ಜೊಜೊಬಾ ಆಯಿಲ್, ಮತ್ತು ಇನ್ನೊಂದು ಲ್ಯಾವೆಂಡರ್ ಆಯಿಲ್. ಇದು 3 ಎಸೆನ್ಷಿಯಲ್ ಆಯಿಲ್ಸ್, ರೈಟ್? ಇದು ಯೂಸ್ ಮಾಡಬೇಕಾದಾಗ ಮಾತ್ರ ನಾವು ಭಸ್ಮನ ಮಾಡಬೇಕಾಗತ್ತೆ. ಭಸ್ಮನ ಮಾಡಿ ಸ್ಟೋರ್ ಮಾಡಿ, ನಾನೊಂದು ಬಾಕ್ಸಲ್ಲಿ ಬಂದು ರೆಡ್ ಕಲರ್ ಬಾಕ್ಸ್ ತೋರಿಸ್ದೆ ನಿಮಗೆ, ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಐರನ್ ತವದಲ್ಲೇ ಮಾಡಬೇಕು. ನೀವು ಸ್ಪೂನ್ ಇಲ್ಲ ಹೇಮಾ ನಾವು ಚಾಕು ಹಾಕಲ್ಲ ಸ್ಪೂನ್ ಹಾಕ್ತೀವಿ ಅಂದರೆ ನಿಮ್ಮ ಸ್ಪೂನು ಅಂಟ್ಕೊಂಡ್ಬಿಡುತ್ತೆ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ, ಓಕೆ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಇಲ್ಲಿ ನಾನು 2 ನಾಬ್ ತೋರಿಸಿದೆ ನಿಮಗೆ, ಆಯಿಲ್ ಬರೋ ನಾಬ್ಸು. ಅದರಲ್ಲಿ ನೀವು ಚಿಕ್ಕದಾಗಿದೆಯಾ ನೋಡಿ, ಸ್ಮಾಲ್, ಅದರಲ್ಲಿ 1-2 ಡ್ರಾಪ್ ತೊಗೊಳ್ಳಿ, ದೊಡ್ಡದಾದರೆ 1 ಡ್ರಾಪ್ ತೊಗೊಳ್ಳಿ. ಇದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ನಾನು ಇನ್ನರ್ ಬ್ಯೂಟಿ ತೊಗೊಂಡಿದ್ದೀನಿ ಟ್ರೀಟಿ ಆಯಿಲು, ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ. ಓಕೆ, ಸೊ ಇದು ನಿಮ್ಗೆ ತಿಂಗಳಾನ್ಗಟ್ಟಲೆ ಬರುತ್ತೆ. ನಾನು ಯೂಸ್ ಮಾಡ್ತಿರೋದು 1 or 2 drops ಅಷ್ಟೇ. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೂ ಉಪಯೋಗಿಸ್ಕೊಳ್ಬೇಡಿ. ನಿಮಗಿದು ಸ್ಮೆಲ್ ಹೆಂಗಿರುತ್ತೆ ಅಂದರೆ ನೀಲಗಿರಿ ತೈಲದ್ದು ಸ್ಟ್ರಾಂಗ್. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಇದಕ್ಕೆ. ಫೈನ್. ನಾನು ಇನ್ನೊಂದು ಡ್ರಾಪ್ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ 1 ಡ್ರಾಪ್ ಕನ್ಸಿಸ್ಟೆನ್ಸಿ ಅಷ್ಟೇ ಇದು ಬೇಕಾಗಿರೋದು ನನಗೆ. ಅದು 1 ಡ್ರಾಪ್ ಸರಿಯಾಗಿ ಬರಲಿಲ್ಲ ಅದು. ಫೈನ್. ಹಾಕ್ಕೊಂಡು ಉಜ್ಜಬಾರ್ದು, ಹಾಕ್ಕೊಂಡು ಉಜ್ಜಬಾರ್ದು ಹೇಳಿದ್ದೀನಿ ಫ್ರೆಂಡ್ಸ್. ಜೆಂಟಲ್ ಆಗಿರಬೇಕು ನಿಮ್ಮ ಮಸಾಜು. ಕಣ್ಣು ಸುತ್ತ ಇರಬೇಕು ಹೊರತು ಕಣ್ಣೊಳಗಿರಬಾರ್ದು. Pigmentation, especially hyper pigmentation, deep inside ಸ್ಕಾರ್ನ ತೆಗೆಯೋ ಶಕ್ತಿ ನಮ್ಮ ಟ್ರೀಟಿ ಆಯಿಲ್ಗಿದೆ. ಓಕೆ, ನೀವು ಯಾವ ಕಂಪನಿ ಅದು ತೊಗೊಳ್ಳಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಇದೇ ಕಂಪನಿ ಅದೇ ಕಂಪನಿ ಅಂತ ನಾನು ಹೇಳಲ್ಲ, ಆಯಿತಾ? ಆಮೇಲೆ ನಿಮಗೆ ಅರಿಶಿನ ತೋರಿಸ್ದೆ ಯಾವ ರೀತಿ, ಕಡಲೆ ಹಿಟ್ಟು ತೋರಿಸ್ದೆ ಯಾವ ರೀತಿ ಭಸ್ಮನ ಹಾಕ್ಕೊಳ್ಳೋದು ಅಂದ್ಕೊಂಡು. ಭಸ್ಮದ ಸ್ಟೆಪ್ಪು ದಯವಿಟ್ಟು ಮಿಸ್ ಮಾಡಬೇಡಿ. ಒಂದೇ ದಿನದಲ್ಲಿ ಚೇಂಜಸ್ ಕಾಣುತ್ತೆ ಈ ಆಯುರ್ವೇದಿಕ್ ಭಸ್ಮ. ನೀವು ಎಲ್ಲಾದರೂ ಹುಡುಕಿ ಗೂಗಲಲ್ಲಿ ಆಯುರ್ವೇದಿಕ್ ಭಸ್ಮನೇ ಅವರು ಪ್ರಿಫರ್ ಮಾಡೋದು, ಹೇಳೋದು ಅದೇ. ಓಕೆ, ಈಗ ಮಸಾಜ್ ಮಾಡಿದ್ದೀನಿ.
ಈಗ ಪ್ಯಾಕ್ ಹಾಕ್ಕೊಳ್ತಿದ್ದೀನಿ. ಒಂದಿನದ ಮೊಸರು, ಸಿಹಿ ಮೊಸರು, ಕಾಫಿ ಪೌಡರ್ ಬೇಕೇ ಬೇಕು. ಈ ಪೌಡ್ರು ಏನು ಎಕ್ಸ್ಟ್ರಾ ತೋರಿಸಿದೆ ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಮೇಲೆ. ಆ ಪೌಡ್ರನ್ನ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಎಕ್ಸ್ಟ್ರಾ ಪೌಡರ್ ಏನು ಹೇಳಿದೆ ನಿಮಗೆ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ತಣ್ಣಕ್ಕಿರಬೇಕು. ಬೇಕಾದ್ರೆ ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು ತೆಗಿಬೋದು. ನೀವು ಯಾವುದೇ ಪಿಗ್ಮೆಂಟೇಷನ್ ಪ್ಯಾಕ್ ಹಾಕಬೇಕಾದ್ರೂ ತಣ್ಣಕ್ಕಿದ್ರೆ ಇನ್ನೂ ಒಳ್ಳೆಯದು, ಡಬಲ್ ಅಡ್ವಾಂಟೇಜ್ ನಿಮಗೆ. ಓಕೆ, ಕಾಫಿ ಹಾಕಲೇಬೇಕು, ಬ್ಲೀಚಿಂಗ್ ಎಫೆಕ್ಟ್ ಇದೆ. ಇಲ್ಲಿ ನಾನು ಬಳಸಿರೋದು ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ. ಯಟಾಗೆ ನಿರ್ಮಲ್ ಆರ್ ವನಶ್ರೀ. ನಾನಿವತ್ತು ವನಶ್ರೀ ಅವ್ರದ್ದು ತೊಗೊಂಡಿಲ್ಲ, ನಿರ್ಮಲ್ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ನಾನು ಈಗಾಗಲೇ ಸುಮಾರು ಸಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಎರಡೂ ಯೂಸ್ ಮಾಡ್ತೀನಿ. ಓಕೆ, ಇದೊಂದು 8ರಿಂದ 10 ನಿಮಿಷ ಆಗಲಿ, 10 ನಿಮಿಷ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಚೆನ್ನಾಗಿ ಪ್ಯಾಕ್ ಎಲ್ಲ ಫೇಸಲ್ಲಿ ಅಪ್ಲೈ ಮಾಡಿ. ಓಕೆ, ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಸುಮಾರು ಜನ ಅದು ನಲಪರಂ ಪೌಡರ್ ಅಂತ. ಓಕೆ, ನಮ್ಮ ಆಯುರ್ವೇದದಲ್ಲೇ ಅವೈಲಬಲ್ ಇದೆ. ಸೊ ಬೈ ಮಾಡಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು, ಫೇಸ್ ವಾಶ್ಗೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಮೇಲೆ ಮಾರ್ಗ್ರೆಟ್ ಮ್ಯಾಮ್ ನನ್ನ ಇದು ಕೇಳ್ತಾಯಿದ್ರು, ವಿಭಾ ಹಾಕ್ಕೊಂಡ್ರೆ ಸ್ವೆಟ್ ಆಗುತ್ತೆ ಮುಖ ಅಂತ ಹೇಳ್ತಿದ್ರೆ ಅಲ್ವಾ. ಸೊ ಸನ್ಸ್ಕ್ರೀನ್ ಯೂಸ್ ಮಾಡಿ, ಹೋಮ್ ಮೇಡ್ ಸನ್ಸ್ಕ್ರೀನ್ ಯೂಸ್ ಮಾಡಿ. ನಿಮ್ಮ ಪರ್ಸ್ನಲ್ ಚಾಯ್ಸ್. ನಾನು ಮಾಡಿದ್ದು home made sunscreen without chemical, chemical free. ನಿಮಗೆ ಬೇಕಿದ್ದರೆ ನೀವು ಜಿಂಕ್ ಆಕ್ಸೈಡ್ ಹಾಕ್ಕೊಳ್ಳಿ. ಓಕೆ, ಸೊ ಮಾಯಿಶ್ಚರೈಸರು ಮಾಡಿ ತೋರಿಸಿದ್ದೀನಿ ನಾನು ಈಗಾಗಲೇ. ಫೈನ್. ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಇವತ್ತಿನ ಕಂಟೆಂಟ್ ನಿಮ್ಗೆ ನಿಜವಾಗ್ಲೂ ಯೂಸ್ಫುಲ್ ಆಗಿದ್ರೆ ಹೈಪ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ 1 ರೂಪಾಯಿ ಖರ್ಚಿಲ್ಲ, ಅಬ್ಸಲ್ಯೂಟ್ಲಿ ಫ್ರೀ ನಿಮಗೆ ಸಬ್ಸ್ಕ್ರಿಪ್ಷನ್, 1 ರೂಪಾಯಿಯೂ ಖರ್ಚಾಗಲ್ಲ, ಆಯಿತಾ? ಸೊ ನನಗೆ 1 ರೂಪಾಯಿ ಬರುತ್ತೆ ನಿಮ್ಮ ಸಬ್ಸ್ಕ್ರಿಪ್ಷನಿಂದ. ಆ ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿದ್ರೆ ಪಾಯಿಂಟ್ಸ್ ಕೊಡ್ತಾರೆ ಯೂಟ್ಯೂಬು, ಏನೋ ಪರವಾಗಿಲ್ಲ ಚಾನಲು ಅಂತ ಹೇಳುತ್ತೆ. 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ನೋಡಿ, ಕಾಫಿ ಇದೆ, ಬ್ಲೀಚ್ ಮಾಡುತ್ತೆ. ಓಕೆ, ಮುಖ ಎಲ್ಲೂ ಎಲ್ಲೂ ಆಗಲ್ಲ. ಸೊ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಇನ್ನೇನೋ ನಿಮ್ಮ ಡೌಟು ಕ್ಯೂರೀಸ್ ಇದ್ದರೆ let me know regarding the video. Clarity of skin ನೋಡಿ.
ಅರ್ಶಿನ ಸ್ಕಿನ್ನ ವೈಟ್ ಮಾಡೋದಲ್ಲದೆ ಪಿಗ್ಮೆಂಟೇಷನ್ ತೆಗೆಯುತ್ತೆ. ಕಡಲೆ ಹಿಟ್ಟು ಒಳ್ಳೆ ಗ್ಲೋ ಕೊಡುತ್ತೆ, ವ್ರಿಂಕಲ್ಸ್ನ ತೆಗೆಯುತ್ತೆ, ನೆರಿಗೆಗಳು. ಕಾಫಿ ಪೌಡರ್ ಬ್ಲೀಚಿಂಗ್ ಎಫೆಕ್ಟ್, ಆಲಮ್ಮು ಮತ್ತು ಕಸ್ತೂರಿ ಅರಿಶಿನ ನಿಮಗೆ ಬಂಗನ ಬುಡದಿಂದ ತೆಗೆಯುತ್ತೆ. ಮುಖ ಎಲ್ಲೂ ಎಲ್ಲೋ ಆಗಿಲ್ಲ, ಓಕೆನಾ? ಸೊ ನೀಟಾಗಿ ವೈಪ್ ಮಾಡ್ಕೊ. ಫೇಸ್ನ ವಾಶ್ ಮಾಡಲ್ಲ, ಯಾಕಂದರೆ ನಾನು ಎಸೆನ್ಷಿಯಲ್ ಆಯಿಲ್ ಹಾಕಿ ಮುಖನ ಇದು ಮಾಡಿದ್ದೀನಿ ಅಲ್ವಾ, ಮಸಾಜ್ ಮಾಡಿದ್ದೀನಿ. ಸೊ ಅದರ ಎಫೆಕ್ಟ್ ಇದ್ದೇ ಇರುತ್ತೆ. ಆಮೇಲೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಮುಖ ಉರಿ ಸ್ಟಾರ್ಟ್ ಆಗುತ್ತೆ. ಎಸೆನ್ಷಿಯಲ್ ಆಯಿಲ್ ನಾ ಹೇಳ್ದಂಗೆ ನಿಮಗೆ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೋ ನೋಡಿಕೊಂಡು tea tree oil, jojoba oil, lavender oil ಮೂರು ತುಂಬ ಚೆನ್ನಾಗಿದೆ. ಓಕೆ, ಎಸೆನ್ಷಿಯಲ್ ಆಯಿಲ್ಸ್ ಬೇಕು ಸ್ಕಿನ್ಗೆ ಅಲ್ವಾ? ಆಲಮ್ದು ಜಾದು ನೋಡಿ, ಮುಖ ಎಲ್ಲಾದರೂ ಎಲ್ಲೋ ಆಯಿತಾ, ನಿಮ್ಮ ಎದುರಿಗೆ ವೈಪ್ ಮಾಡ್ತಾಯಿದ್ದೀನಿ ಫೇಸು. ಮುಖ ಎಲ್ಲೂ ಎಲ್ಲೋ ಆಗಿಲ್ಲ ಅಲ್ವಾ? ಸೊ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇವತ್ತು ಸುಮಾರು ಜನಕ್ಕೆ ಆಲಮು ಮತ್ತು ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಆಗಿರುತ್ತೆ. ಕಡಲೆ ಹಿಟ್ಟು, ಕಾಫಿ ಪೌಡರ್ ಬೇಡ, ಬಟ್ ಟ್ರೀಟಿ ಆಯಿಲ್ ಸುಮಾರು ಜನ ಯೂಸ್ ಮಾಡ್ತಿದ್ದಾರೆ ಅನಿಸುತ್ತೆ. ಸೊ ಟ್ರೀಟಿ ಆಯಿಲ್ ಹೊಸಬ್ರು ಯಾರಾದರೂ ನೋಡಿದ್ರೆ ಪ್ಯಾಚ್ ಟೆಸ್ಟ್. ಓಕೆ, ಸೊ ಲೈಟಾಗಿ ಟ್ಯಾಪ್ ಮಾಡ್ಕೊಳ್ಳಿ, ಜಾಸ್ತಿ ಪ್ರೆಸ್ ಮಾಡಿ ಒರೆಸ್ಕೊಬೇಡಿ, ಯಾಕಂದರೆ ಆಯಿಲ್ದು ಏನಂತೀವಿ ಎಸೆನ್ಸ್ ನನಗೆ ಫೀಲ್ ಆಗ್ತಿದೆ. ಮುಖ ಒಂಥರ ತಣ್ಣಕ್ಕಾಗ್ತಿರೋದು, ಒಳ್ಳೆ ಏನಂತೀವಿ ಸ್ಮೆಲ್ ಬರುತ್ತೆ ಟ್ರೀಟಿ ಆಯಿಲೆಲ್ಲ. ಕ್ಲಾರಿಟಿ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನನಗಾಗಿದೆ ಅಂದರೆ ನಿಮ್ಗೆ ಡೆಫಿನೆಟಾಗಿ ಇನ್ನೂ ಡಬಲ್ ಆಗುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮಗೆ ಏನಾದ್ರು ಡೌಟ್ ಇತ್ತು ಅಂದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. This is purely for ಎರಡು ವಿಷಯ, ಒಂದು deep inside hyper pigmentation and dermis level ಅವರು ಪ್ಯಾಚ್ ಟೆಸ್ಟ್ ಮಾಡಿ ಟ್ರೀಟಿ ಆಯಿಲ್ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಮತ್ತೆ ಹೇಳ್ತಿದ್ದೀನಿ. ಮತ್ತು ನಮಗೆ ಬಂಗಿಲ್ಲ ಹೇಮಾ ಅನ್ನೋರು ಇದನ್ನು ಉಪಯೋಗಿಸ್ಕೊಳ್ಬೋದು. ಫೈನ್, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ.